ದೋಸೆ ಮಾಡ್ತಾಯಿದ್ದೀವಿ, ಮಸಾಲೆ ದೋಸೆ. ಒಂದು ದಿವ್ಸಕ್ಕೆ ಮುಂಚೆನೇ ಅಕ್ಕಿನ ನೆನೆಯಕ್ಕೆ ಹಾಕೊಬೇಕು. 2 ಲೋಟ ಅಕ್ಕಿ, ಕಾಲು ಲೋಟದಷ್ಟು ಉದ್ದಿನಕಾಳು, 2 ಸ್ಪೂನು ಮೆಂತ್ಯ, ಇಷ್ಟನ್ನು ಹಾಕಿ 4 ಅವರು ನೆನೆಸಿ ರುಬ್ಕೊಬೇಕು. ಒಂದು 6 ಗಂಟೆ ಅಷ್ಟರಲ್ಲಿ ರುಬ್ಬಬೇಕು. ರುಬ್ಬಿ 8 ಅವರು ಇಲ್ಲ 10 ಅವರ್ ಆದಮೇಲೆ ಈ ರೀತಿ ಉದುಗ್ ಬಂದಿರ್ತದೆ. ಇವಾಗ ಇದಕ್ಕೆ ದೋಸೆ ಮಾಡೋದು. ಇವಾಗ ಈ ದೋಸೆಗೆ ಇವಾಗ 1 ಸ್ಪೂನಷ್ಟು ಕಡಲೆ ಹಸಿಟ್ಟು, 1 ಸ್ಪೂನಷ್ಟು ಚಿರೋಟಿ ರವೆ, ನೋಡಿ ಚಿರೋಟಿ ರವೆ, ಅಕ್ಕಿ ಹಸಿಟ್ಟು 1 ಸ್ಪೂನು, ಸ್ವಲ್ಪ ಸಕ್ಕರೆ, ಸೋಡಾ, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಕಲಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ದೋಸೆ ಅದಕ್ಕೆ ಕಲಿಸ್ಕೊಳ್ಳಿ. ಫಸ್ಟ್ ಇದನ್ನು ಕಲಿಸ್ಕೊಂಬಿಡಿ, ಗಂಟಿಲ್ದಿರ. ಅದು ಉದುಗ್ ಬಂದಿರ್ತದಲ್ವ, ಅದು ಸ್ವಲ್ಪ ಈ ರೀತಿ ಹಾಕ್ಕೊಂಡ್ರೆ ದೋಸೆ ಚೆನ್ನಾಗಿ ಬರ್ತದೆ, ತವಾಗೆಲ್ಲ ಅಂಟ್ಕೊಳಲ್ಲ. ನೋಡಿ ಇವಾಗ ಗಂಟಿಲ್ದಿರ ಕಲಿಸ್ಕೊಂಡಿದ್ದೀವಿ. ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ಇವಾಗ ದೋಸೆಗೆ ಕಲಿಸ್ಕೊಂಡಿದ್ದೀವಿ. ಇವಾಗ ದೋಸೆಗೆ ಚಟ್ನಿ ಮಾಡೋಣ. ಚಟ್ನಿ ಪಲ್ಯ ಮಾಡುವ ವಿಧಾನವನ್ನು ತೋರಿಸೋಣ. ಆಲೂಗಡ್ಡೆ ಪಲ್ಯ ಮಾಡೋಣ. ಆಲೂಗಡ್ಡೆನ ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ಬರ್ಸ್ಕೊಳೋಣ. ಆಲೂಗಡ್ಡೆ ಬೇಯೋಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ಅರಿಶಿನ ಪುಡಿ ಸ್ವಲ್ಪ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಇವಾಗ ಪ್ಲೇಟ್ನ ಕ್ಲೋಸ್ ಮಾಡಿ 2 ವಿಸಿಲ್ ಬರ್ಸ್ಕೊಳೋಣ. ಇವಾಗ ಇದಿಲು 2 ವಿಸಿಲ್ ಬರ್ಸ್ಕೊಳೋಣ. ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ 2 ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಗೋಡಂಬಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಮಾಡೋಕ್ಕೆ ಇಷ್ಟನ್ನು ತೊಗೊಂಡಿದ್ದೀವಿ. ಒಂದು ಕಡಾಯಿ ಇಟ್ಕೊಳ್ಳಿ, ಗ್ಯಾಸ್ ಸ್ಟವ್ ಆನ್ ಮಾಡಿ.
ಎಣ್ಣೆನ ಹಾಕೊಳ್ಳಿ. ಸಾಸಿವೆ, ಸ್ವಲ್ಪ ಜೀರಿಗೆ, ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ. ನೋಡಿ, ಸಾಸಿವೆ ಎಲ್ಲ ಸಿಡೀತು. ಗೋಡಂಬಿ ಹಾಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ, ಹಾಕಿ ಒಂದ್ಸಲ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಎಲ್ಲ ಫ್ರೈ ಆಗಿದೆ. ನೋಡಿ, ಇವಾಗ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಲಿ. ಸ್ವಲ್ಪ ಅರಶಿನ ಪೌಡ್ರು ಒಗ್ಗರಣೆಗೆ ಹಾಕೊಳ್ಳಿ. ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಆಲೂಗಡ್ಡೆ ಹಾಕೋಣ. ಒಗ್ಗರಣೆ ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ನಾವು ಆಲೂಗಡ್ಡೆಗೆ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಈರುಳ್ಳಿಗೆ ಹಾಕೊಳ್ಳಿ. ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ ಈ ರೀತಿ. ಇವಾಗ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿನ ಸೇರಿಸ್ಕೊಳ್ಳಿ. ಈಗ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಚಟ್ನಿ ಮಾಡೋಣ ಇವಾಗ. ಚಟ್ನಿ ಮಾಡೋಕ್ಕೆ ಸ್ವಲ್ಪ ಕೊಬ್ಬರಿ, ಹುರ್ಗಡ್ಲೆ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಸ್ವಲ್ಪ ಒಂದು 5-6 ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 7, ಕೊತ್ತಂಬರಿ, ಕರಿಬೇವು, ಬೆಲ್ಲ, ಗೋಡಂಬಿನ ಸೇರಿಸ್ಕೊಳ್ಳಿ. ಒಂದು 8 ಪೀಸಷ್ಟು ಗೋಡಂಬಿನ ಸೇರಿಸ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಬರ್ತದೆ ಗೋಡಂಬಿನ ಹಾಕ್ಕೊಂಡ್ರೆ ಚಟ್ನಿಗೆ ಡಿಫ್ರೆಂಟಾಗಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ರುಬ್ಕೊಂಬರೋಣ. ಇವಾಗ ಇದನ್ನು ಚಟ್ನಿಗೆ ಒಗ್ಗರಣೆ ಹಾಕೋಣ. ಅದಕ್ಕೆ ಎಣ್ಣೆನ ಸೇರಿಸ್ಕೊಳ್ಳಿ ಸ್ವಲ್ಪ. ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು ನೋಡಿ ಆರಿಸ್ಕೊಂಬಿಡಿ. ಇವಾಗ ಇದು ಆರಿದ ಮೇಲೆ ಇದಕ್ಕೆ ಚಟ್ನಿನ ಮಿಕ್ಸ್ ಮಾಡ್ಕೊಳೋಣ. ದೋಸೆ ಹಾಕೋಕ್ಕೆ ಒಂದು ಹೆಂಚನ್ನ ಇಕ್ಕೊಳ್ಳಿ. ತುಪ್ಪನೂ ಎಣ್ಣೆನೂ ಈ ರೀತಿ ಬಿಸಿ ಮಾಡ್ಕೊಂಬಿಡಿ. ಈಗ ದೋಸೆ ಹುಯ್ಯೋಣ. ಈ ರೀತಿ ಎಣ್ಣೆನ ಸೇರಿಸ್ಕೊಳ್ಳಿ. ಈ ರೀತಿ ಆಗ್ತಾಯಿದೆ. ಇವಾಗ ಉರಿನ ಸಣ್ಣ ಮಾಡ್ಕೊಂಡ್ಬಿಡ್ಬೇಕು ದೋಸೆ ಹಾಕೋಕ್ಕೆ. ಕಾವಲಿ ಕಾಯಿಸ್ಬಿಟ್ಟು ಉರಿನ ಸಣ್ಣ ಮಾಡಿಬಿಡ್ಬೇಕು. ಆವಾಗ ಕ್ರಿಸ್ಪಿನೆಸ್ ಆಗಿ ಬರ್ತದೆ. ನೋಡಿ, ಇವಾಗ ದೋಸೆ ಈ ಥರ ಒಂದ್ಸಲ ತಿರುಗಿಸ್ಕೊಡಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಇವಾಗ ಮಾಡಿರುವಂಥ ಚಟ್ನಿನ ಇದಕ್ಕೆ ಈ ರೀತಿ ಅಪ್ಲೈ ಮಾಡಿ. ಈ ರೀತಿ ಪಲ್ಯನ ಸೆಂಟ್ರಲ್ಲಿ ಹಾಕಿ. ಈ ರೀತಿ ನೋಡಿ, ಇವಾಗ ದೋಸೆ ರೆಡಿಯಾಗಿದೆ. ಈಗ ಇನ್ನೊಂದು ದೋಸೆ ಹಾಕೋಣ. ಈ ರೀತಿ ಕ್ಲೋಸ್ ಮಾಡ್ಕೊಬೇಕು ದೋಸೆಗೆ. ಎಣ್ಣೆನ ಸೇರಿಸ್ಕೊಳ್ಳಿ. ಇವಾಗ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತದೆ. ಇದನ್ನು ಅದೇ ಥರ ಚಟ್ನಿನ ಹಾಕೊಳ್ಳಿ. ಪಲ್ಯನ ಸೆಂಟ್ರಲ್ಲಿ ಇಕ್ಕಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ದೋಸೆ ರೆಡಿಯಾಗಿದೆ. ದೋಸೆ ರೆಡಿಯಾಗಿದೆ.
ನೋಡಿ, ಮಸಾಲೆ ದೋಸೆ, ಗರ್ಗರಿಯಾದ ಮಸಾಲೆ ದೋಸೆ ಸವಿಯಲು ಸಿದ್ಧವಾಗಿದೆ. ಜೊತೆಗೆ ಚಟ್ನಿ ಪಲ್ಯನೂ ಮಾಡಿದ್ವಿ. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.